Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಂಬರೋದಕ್ಕೆ ಅಂತ ರಾಜಾಜಿನಗರಕ್ಕೆ ಹೋಗೋಣ ಅಂತೇಳಿ ಈಗ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀನಿ. ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕು ಮೊಣಕಾಲ್ಮೂರು ಸೀರೆ ತೊಗೋಬೇಕಂತ ತುಂಬ ದಿನದಿಂದ ಆಸೆ ಇತ್ತು, ಆದರೆ ಅಲ್ಲಿ ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಇಲ್ಲೇ ಬೆಂಗಳೂರಿನಲ್ಲೇ ಓಪನ್ ಆಗಿದೆ ಅಂತ ಹೇಳಿ ನನಗೆ ಯೂಟ್ಯೂಬ್ ನೋಡುವಾಗ ಫೀಡಲ್ಲಿ ಬಂತು. ಸೊ ಇವ್ರದ್ದು ಮಂಚೀಸ್ ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಅವ್ರದ್ದು ನನಗೆ ಫೀಡಲ್ಲಿ ಬಂದಾಗ ನೋಡಿದೆ.
ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ. ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ.
Please stand away from the door.
Nagar.
Next station is Jayanagar.
ರೈಲು ಈಗ ಜಯನಗರಕ್ಕೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
Train will arrive in Jayanagar and doors will open on the left. Please mind the gap while deboarding.
ರೈಲು ಈಗ ಸೌತ್ ಎಂಡ್ ಸರ್ಕಲ್ಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ.
ನಮ್ಮ ಮೆಟ್ರೋದಲ್ಲಿ ನಮ್ಮ ಕರ್ನಾಟಕದ ಟೂರಿಸ್ಟ್ ಪ್ಲೇಸಸ್ನೆಲ್ಲ ತೋರಿಸ್ತಾ ಇದ್ರು. ಈಗ ಬಾದಾಮಿ ತೋರಿಸ್ತಾ ಇದ್ದಾರೆ. ಸೊ ಬಾದಾಮಿ ಗುಹೆಗಳನ್ನ ನೋಡ್ತಾ ಇದ್ದರೆ ನಾವು ಟೆಂತಲ್ಲಿದ್ದಾಗ ಬಾದಾಮಿ, ಪಟ್ಟದಕಲ್ಲು, ಐಹೊಳೆ, ಹಾಗೆ ಪರ್ಸ್ನಲಿ ನನಗೆ ಬಾದಾಮಿ ಈ ಗುಹೆಗಳು, ಹಾಗೆ ಗೋಲಗುಂಬಜ್, ಇದು ಬಿಜಾಪುರ ಗೋಲಗುಂಬಜ್, ಬಿಜಾಪುರ ಟೋಟಲಿ ಟೂರಿಸ್ಟ್ ಪ್ಲೇಸ್ ಎಲ್ಲ ಇಷ್ಟ ಆಗುತ್ತೆ. ಸೊ ನಾನು 8th, 9th, 10th ಮೂರು ಸಲನೂ ಆಲ್ಮೋಸ್ಟ್ ಒಂದು ಸಲ ಟೂರಿಸ್ಟ್ ಪ್ಲೇಸ್ಗೆ ಹೋತು ಅಂತಂದರೆ 10ರಿಂದ 12 ಊರಿಗಂತೂ ಹೋಗೇ ಹೋಗ್ತಿದ್ವಿ. ಆಲ್ಮೋಸ್ಟು ಕವರ್ ಮಾಡಿದ್ವಿ ಸ್ಕೂಲ್ ಟೈಮಲ್ಲೇ. ಇನ್ನು ದೊಡ್ಡ ಮಂಗಳೂರು, ಮಲ್ಪೆ ಬೀಚು ಇದೆಲ್ಲ ನೋಡಿದ್ವಿ. ಆದರೆ ಚಿಕ್ಕಮಗಳೂರು
ಇದೆಷ್ಟಿದು?
ಕರ್ಕೊಂಡು ಹೋದರು. ಸೊ ಇನ್ನೊಂದು 2 ಪ್ಲೇಸ್ ಇದೆ ಅಷ್ಟೇ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ, ಹಾಗೆ ಕೋಟಿಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ನೋಡಿದ್ರೆ ಆಲ್ಮೋಸ್ಟ್ ಕರ್ನಾಟಕನ ಕವರ್ ಮಾಡ್ದಂಗೆ ಆಯಿತು ನಾನು. ಇವಾಗ ರಾಜಾಜಿನಗರ ಸೆಕೆಂಡ್ ಬ್ಲಾಕ್ KB ಸಮುದಾಯ ಭವನ, ಇವರು ಮಂಚೀಸ್ ಅವರು ಮೊಣಕಾಲ್ಮೂರು ಸ್ಯಾರಿ ಶಾಪ್ ಇರೋದು. ತುಂಬ ಚಿಕ್ಕದು ಇದು, ಒಂದು 3 ತಿಂಗಳಾಗಿದೆ ಅಷ್ಟೇ ಇನ್ನೂ ಓಪನ್ ಆಗಿ ಅಂತೆ. ಸೊ ಇನ್ನು ಸ್ವಲ್ಪ ದಿನ ಆದಮೇಲೆ ದೊಡ್ಡ ಶಾಪ್ ಮಾಡ್ಬೋದೇನೋ ಮೇ ಬಿ, ಗೊತ್ತಿಲ್ಲ. ಸೊ ಈಗ ಬಂದು ನಾನು ಸ್ಯಾರಿ ಪರ್ಚೇಸ್ ಮಾಡೋಕ್ಕಂತ ನಿಂತಿದ್ದೀನಿ. ಸೊ ಒಂದು ಲೆಫ್ಟ್ ನಾನು ಎಡಗೈಯಲ್ಲಿ ಇಟ್ಕೊಂಡಿದ್ನಲ್ಲ, ಆ ಸ್ಯಾರಿ ತೊಗೋಬೇಕಂತ ಇದ್ದೆ. ಆದರೆ ಅದ್ರ ಪ್ರೈಸ್ ಬಂದೇ 15,000 ಇತ್ತು. ಇನ್ನೂ ಅವರು ಟ್ಯಾಕ್ಸು ಮತ್ತು GST ಎಲ್ಲ ಆ್ಯಡ್ ಮಾಡ್ತಂದರೆ ಏನಿಲ್ಲ ಅಂದರೆ ಒಂದು 17,000 ರೂಪಾಯಿ ಆಗ್ತಾಯಿತ್ತದು. ಸೊ ನನ್ನ ಹತ್ರ ಅಷ್ಟು ಬಜೆಟ್ಟು ಇರಲಿಲ್ಲ, ಒಂದು 10ರಿಂದ 12 ಅಷ್ಟು 12,000 ರೂಪಾಯಿ ಅಷ್ಟೇ. ಸೊ ಹೋದ ವರ್ಷದೇ KSIC ಸಿಲ್ಕ್ ಸ್ಯಾರಿನ ಇನ್ನೂ ಬ್ಲೌಸ್ ಸ್ಟಿಚ್ಚೇ ಮಾಡಿಸಿಲ್ಲ ಅಂತೇಳಿ ಮನೇಲಿ ಬೈತಾಯಿದ್ರು. ಹಾಗಾಗಿ ನಾನು ಇವಾಗ ನೋಡಿ ಮನೆ ಬಿಟ್ಟಾಗ 11:45 ಆಗಿತ್ತು. ಆಟೋ ತೊಗೊಂಡು ಮೆಟ್ರೋ ಸ್ಟೇಷನ್ಗೆ ಹೋಗೋಷ್ಟೊತ್ತಿಗೆ ಒಂದು 12:15 ಆಗ್ತಾ ಬಂದಿತ್ತು. ಸೊ ಇನ್ನು ರಾಜಾಜಿನಗರಕ್ಕೆ ಬರೋಷ್ಟೊತ್ತಿಗೆ ಒಂದು 12:45 1 ಗಂಟೆ ಆಗಿತ್ತು. ಇಳಿದ ತಕ್ಷಣ ಆಟೋ ಸಿಕ್ತು. ಆಟೋ ತೊಗೊಂಡು ನಾನು ಬಂದೆ. ಒಂದು 50 ರುಪೀಸ್ ತೊಗೊಂಡ್ರು ಅವರು. ಇಲ್ಲಿ ನಮ್ಮ ಏರಿಯಾದಲ್ಲಿ ಮಿನಿಮಮ್ 60 ರುಪೀಸ್ ಏನೋ ತೊಗೊತಾರೆ. ಸೊ ಆಮೇಲೆ ವಾಪಸ್ ಹೋಗುವಾಗ ಒಂದು ಸ್ವಲ್ಪ ಹೊತ್ತು ಅಂಗಡಿ ಮುಂದೆಯೇ ವೆಹಿಕಲ್ಸ್ ಓಡಾಡ್ತಿರುತ್ತೆ. ಆಟೋ ನಮಗೆ ಬೇಗ ಸಿಗಲೇ ಇಲ್ಲ. ಸರಿ ಬಾ, ಇನ್ನೇನು ನಡ್ಕೊಂಡು ಹೋಗೋಣ, ಒಂದು ವಾಕಿಂಗ್ ಆಗುತ್ತೆ ಅಂತೇಳಿ ಇವಾಗ metro station, Rajajinagar metro station ಹತ್ರ ಸೊ ಬಂದು ಈಗ ಮೆಟ್ರೋ ಹತ್ಕೊಂಡು ಕೂತಿದ್ದೀನಿ. ಸೊ ನಾವು ಬಂದು ಮೆಟ್ರೋದಲ್ಲಿ ಕೂತ್ಕೊಂಡ್ವಿ. ಅಷ್ಟೊತ್ತಿಗೆ ಮಳೆ ಶುರುವಾಯಿತು. ನಾನು ತೊಗೊಂಡೋಗಿದ್ದೆ ಛತ್ರಿ, ಮತ್ತು ಲೇಟ್ ಆಗುತ್ತೇನೋ ಅಂತ ಒಂದು ಚಿತ್ರಾನ್ನ ತೊಗೊಂಡಿದ್ದೆ, ಒಂದು ವಾಟ್ರ್ ಬಾಟ್ಲ್ ಕೂಡ ತೊಗೊಂಡೋಗಿದ್ದೆ, ಮಗಳು ಕೂಡ ಜೊತೆಗಿದ್ಲಂತ. ನಮ್ಮ ಏರಿಯಾ ಮೆಟ್ರೋ ಸ್ಟೇಷನ್ ಹತ್ರ ನಾನು ಬಂದು ರೀಚ್ ಆದೆ. ಸೊ ಚೆನ್ನಾಗಿದೆ, ನಮ್ಮ ಏರಿಯಾ ಮೆಟ್ರೋ ಸ್ಟೇಷನ್ನೇ ಚೆನ್ನಾಗಿದೆ ಅನ್ನಿಸ್ತು. ಈ ರಾಜಾಜಿನಗರದಲ್ಲಿ ಈ ಥರ ಸ್ಟೆಪ್ಸ್ ಲಿಫ್ಟ್ ಇರಲಿಲ್ಲ ಅಲ್ಲಿ. ಏನಿದ್ರು ರೆಗ್ಯುಲರ್ ಆಗಿರುವಂಥ ಲಿಫ್ಟ್ ಯೂಸ್ ಮಾಡಬೇಕು, ಇಲ್ಲಾಂದರೆ ಸ್ಟೆಪ್ಸ್ ಮೇಲೆ ಹತ್ಕೊಂಡು ಹೋಗ್ಬೇಕು, ಈ ಥರ ಇತ್ತು. ಸೊ ಆಮೇಲೆ ನಾವು ಆರಾಮಾಗಿ ಶಾಪಿಂಗ್ ಮಾಡ್ಕೊಂಬಂದ್ವಿ. ಬುಧವಾರ ಆ್ಯಕ್ಚುಲಿ ಹೋದ ಬುಧವಾರ ನಮ್ಮ ಯಜಮಾನ್ರ ಬರ್ತಡೇ ಇತ್ತು. ಗುರುವಾರ ಅವ್ರನ್ನ ಆಫೀಸ್ ಕಳಿಸ್ಬಿಟ್ಟು ನೆಮ್ಮದಿಯಾಗಿ ಶಾಪಿಂಗ್ ಮಾಡ್ಕೊಂಬಂದೆ. ಅವ್ರೇನಾದ್ರು ಮನೇಲಿತ್ತು ಅಂತಂದರೆ ಇನ್ನೂ ಆಗಿಲ್ವಾ, ಇನ್ನೂ ಎಷ್ಟೊತ್ತಾಗುತ್ತೆ, ಹಾಗೆ ಹೀಗೆ ಅಂತೇಳಿ ಟೆನ್ಷನ್ ಮಾಡಿಸ್ತಿರ್ತಾರೆ. ಅದಕ್ಕೆ ನಮ್ಮ ಯಜಮಾನ್ರು ಈ ಆಫೀಸ್ ಕಡೆ ಏನಾದ್ರು ಹೋಯ್ತು ಅಂತಂದರೆ ಈ ಥರ ಏನಾದ್ರು ನಾನು ಪರ್ಚೇಸ್ ಇತ್ತು ಇಲ್ಲ ಮನೆ ಕ್ಲೀನಿಂಗ್ಗೆ ಈ ಥರ ಚೂಸ್ ಮಾಡ್ತಾ ಇರ್ತೀನಿ. ಸೊ ಅವರಿತ್ತು ಅಂತಂದರೆ ಮನೇಲಿದ್ದರೂ ಕೂಡ ಕ್ಲೀನಿಂಗ್ ಮಾಡೋಕ್ಕೆ ಬಿಡಲ್ಲ, ಸುಮ್ಮನೆ ಆರಾಮಾಗಿರು ಹಾಗೆ ಹೀಗೆ ಅಂತಿರ್ತಾರೆ. ಇಲ್ಲಾಂದರೆ ಹೊರ್ಗಡೆ ಹೋದರೆ ಈ ಥರ ಇನ್ನೂ ಎಷ್ಟೊತ್ತಿಗೆ ಬರ್ತೀಯಾ ಹಾಗೆ ಹೀಗೆ ಅಂತ ಟೆನ್ಷನ್ ಮಾಡಿಸ್ತಾರೆ ಅಂತಲೇ ನಾನು ಅವ್ರ ಆಫೀಸ್ಗೆ ಹೋದ್ಮೇಲೆ ಹೋಗಿದ್ದು. ಸೊ ಇನ್ನು ನೆಕ್ಸ್ಟ್ ಇದು ಶುಕ್ರವಾರ ತೊಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ಸೊ ಪೂಜೆ ವಿಡಿಯೋ ಏನು ನಾನು ಶೇರ್ ಮಾಡಿಲ್ಲ. ಹಾಗೆ ಸ್ಯಾರಿ ಯಾವ್ದು ತೊಗೊಂಡೆ, ಎಷ್ಟು ಪ್ರೈಸು ಅಂತ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಶನಿವಾರ ನಾನು ವೀಡಿಯೋ ಮಾಡ್ಕೋಬೇಕಾಗಿತ್ತು, ಬಟ್ ಸ್ಟೋರೇಜ್ ಇರಲಿಲ್ಲ. ಅದಕ್ಕೆ ಇನ್ನು ನಿನ್ನೆ ನಾನ್ ವೆಜ್ ಎಲ್ಲ ತಿಂದಿದ್ದೀವಲ್ಲ, ಅದನ್ನು ಮುಟ್ಟೋಕ್ಕಾಗಲ್ಲ ಅಂಥೇಳಿ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಯಾರೋ ಕೇಳಿದ್ರಿ ನೀವು ಯಾವ ಥರ ಸ್ಯಾರಿ ತೊಗೊಂಡ್ರಿ ತೋರಿಸಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತ ತೋರಿಸೇ ತೋರಿಸ್ತೀನಿ. ಸೊ ತಿಂಡಿಗೆ ಹಾಗೆ ಜಾಮೂನೆಲ್ಲ ಮಾಡಿದ್ನಲ್ಲ, ಬೇಗ ಖಾಲಿ ಮಾಡೋಣ ಅಂತೇಳಿ ಸೊ ಜಾಮೂನ್ ಕೂಡ ಹಾಕ್ಕೊಂಡು ಕೂತಿದ್ದೀನಿ ಟಿಫನ್ ತಿನ್ನೋದಕ್ಕೆ. ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯ ಮಾಡಿದ್ನಲ್ಲ, ಸೊ ಒಂದೆರಡು ಮೂರು ಜಾಮೂನ್ ಕೂಡ ಹಾಕ್ಕೊಂಡಿದ್ದೀನಿ ತಿನ್ನೋಣ ಅಂತ. ನೆಕ್ಸ್ಟ್ ಇದು ಸ್ಯಾಟರ್ಡೇ ಬ್ಲಾಗು. ಸ್ಯಾಟರ್ಡೇ ಟಿಫನ್ಗೆ ಫಸ್ಟು ಅವಲಕ್ಕಿ ಮಾಡಿದ್ದೀನಿ. ಸೊ ಅರಿಶಿನ ಸ್ವಲ್ಪ ಕಡಿಮೆ ಹಾಕ್ತೀನಿ ನಾನು, ಯಜಮಾನ್ರಿಗೆ ಅಷ್ಟು ಇಷ್ಟ ಆಗೋಲ್ಲ ಜಾಸ್ತಿ ಅರಿಶಿನ ಹಾಕೋದ್ರಿಂದ. ಸೊ ಮನೆಯೆಲ್ಲ ಒರೆಸಿ ಮತ್ತು ಟಿಫನೆಲ್ಲ ಮಾಡಿಟ್ಟು ಮತ್ತು ನಾನು ತಲೆಗೆ ಮೆಹಂದಿ ಬೇರೆ ಹಚ್ಕೊಂಡಿದ್ದೆ. ಸೊ ಸ್ವಲ್ಪ ಲೇಟ್ ಆಯಿತು ಸ್ನಾನ ಮಾಡೋಷ್ಟೊತ್ತಿಗೆ. ಮೆಹಂದಿ ಎಲ್ಲ ಹಚ್ಕೊಂಡಾಗ ಸ್ವಲ್ಪ ವೆಯ್ಟ್ ಮಾಡಬೇಕಲ್ಲ, ಹಾಗಾಗಿ ಒಂದು 11:30 12 ಗಂಟೆ ಆಗಿತ್ತು. ಸೊ ಹೆಂಗೂ ಸ್ನಾನ ಮಾಡಿಬಿಟ್ಟಿದ್ದೀನಲ್ಲ, ಪೂಜೆ ಮಾಡಿಬಿಡೋಣ, ಮತ್ತು ಮಧ್ಯಾಹ್ನ ಅಡುಗೆ ಮಾಡೋದೇನೇ ಇರಲಿಲ್ಲ. ರಾತ್ರಿ ತರಕಾರಿ ಸಾಂಬಾರು ಮಾಡಿದ್ದೆ, ಅದೇ ಇತ್ತು. ಸೊ ಇವಾಗ ಬೇಳೆಗಳ ರೇಟೆಲ್ಲ 100 ರೂಪಾಯಿ ಕೆಜಿ ಆಗಿರೋದ್ರಿಂದ ಸಾಂಬಾರುಗಳು ವೇಸ್ಟ್ ಮಾಡೋಕ್ಕೆ ಮನಸ್ಸಾಗಲ್ಲ ಅಲ್ವಾ. ಸೊ ಹಾಗಾಗಿ ಆ ಸಾರೇ ಇತ್ತಲ್ಲ, ಬಿಸಿ ಮಾಡಿಟ್ಟಿದ್ದೆ. ಇನ್ನು ಪೂಜೆ ಮಾಡಿಬಿಟ್ಟು ಒಂದು ಅನ್ನ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಸೊ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಅನ್ನಕ್ಕಿಟ್ಟು ನಾನು ಆ ಸಾಂಬಾರು ಕೂಡ ಬಿಸಿ ಮಾಡಿದೆ. ಸೊ ಇವಾಗ ಪೂಜೆ ಮಾಡೋಣ ಅಂತೇಳಿ ಹೂವನ್ನ ಕೂಡ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಬಿಸಿಲು ಬೀಳ್ತಾಯಿತ್ತು ಶನಿವಾರ. ಸೊ ಹಾಗಾಗಿ ಬೆಡ್ಶೀಟೆಲ್ಲ ವಾಶ್ ಮಾಡಿ ಹಾಕಿದ್ದೆ. ರಾಗಿ ಆ್ಯಕ್ಚುಲಿ ರಾಗಿ ಹಿಟ್ಟೇ ಇಲ್ಲ ಮನೆಯಲ್ಲಿ. ಸೊ ರಾಗಿನ ಒಣಗಾಕೋಣ ಅಂತ ಅಂದ್ಕೊಂಡೆ. ಕೆಲವೊಂದು ಸಲ ಬಿಸಿಲು ಬರುತ್ತೆ, ಕೆಲವೊಂದು ಸಲ ಮಳೆ ಬರುತ್ತೆ. ಸೊ ಅದಕ್ಕೆ ಮತ್ತೆ ಮೇಲಿಂದ ಕೆಳಗಡೆಯಿಂದ ಮೇಲಕ್ಕೆ ಬರೋಷ್ಟೊತ್ತಿಗೆ ರಾಗಿ ನೆಂದೋಗ್ಬಿಡುತ್ತೇನೋ ಅಂತೇಳಿ ಸುಮ್ಮನಾಗಿದ್ದೀನಿ. ಒಂದು 2-3 ಸೇರು ಒಣಗಾಕ್ತಾನೆ ಹಾಗೆ ಮಾಡಿಸ್ಕೊಂಬಂದರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು 15 ದಿನ ಹೋಯ್ತು ಅಂದರೆ ಆಮೇಲೆ ವರಮಹಾಲಕ್ಷ್ಮಿ ಹಬ್ಬ ಆಯಿತು ಅಂತಂದರೆ ಬಿಸಿಲು ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಕಮ್ಮಿನೇ ಬೀರುತ್ತೆ ಬಿಸಿಲು ಅಂತೇಳಿ ಸ್ವಲ್ಪ ಒಂದು 3 kg ಅಷ್ಟು ರಾಗಿನ ಮಾಡಿಸ್ಕೊಂಬರೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇನ್ನು ದೇವ್ರ ಪೂಜೆಗೆ ವೆಂಕಟೇಶ್ವರ ಸ್ವಾಮಿಗೆ, ನಮ್ಮ ಮನೆ ದೇವ್ರಿಗೆ ತುಳಸಿನ ಕಿತ್ಕೊಂಡು ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಎಲೆ ಬಳ್ಳಿ ಅಂತೂ ಎಷ್ಟು ಫ್ರೆಶ್ಶಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಕಿತ್ಕೊಂಡು ಈಗ ಕೆಳಗಡೆ ಹೋಗಿ ಪೂಜೆ ಮಾಡ್ತಾಯಿದ್ದೀನಿ. ಈ ಸ್ನಾನ ಮಾಡಿದಾಗ ಪೂಜೆ ಮಾಡಿಬಿಟ್ರೆ ಅತ್ಲಾಗಿ ಮಡಿಯಿಂದ ಮಾಡ್ದಂಗೆ ಅಂತ ಅನಿಸ್ತಾ ಇರುತ್ತೆ. ಅದೇ ನಾವು ಸಂಜೆ ತನಕ ಸುಮ್ಮನೆ ಇದ್ದು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಬೇಕಂದ್ರೆ ಒಂಥರ ಅನ್ನಿಸ್ತಾ ಇರುತ್ತಲ್ಲ, ಅದಕ್ಕೆ ಲೇಟಾದರೂ ಪರವಾಗಿಲ್ಲ, ಏನು ಸ್ತೋತ್ರ ಏನು ಓದೋದು ಬೇಡ ಅಂತೇಳಿ ಸ್ನಾನ ಮಾಡಿದ ತಕ್ಷಣ ನಾನು ಪೂಜೆ ಮಾಡ್ತಾಯಿದ್ದೀನಿ. ಸೊ ನಮ್ಮ ಗಿಡದಲ್ಲೇ ಆಲ್ಮೋಸ್ಟ್ ಹೂಗಳೆಲ್ಲ ಬಿಟ್ಟಿತ್ತು. ಒಂದು 2-3 ಅಷ್ಟು ಸೇವಂತಿಗೆ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಆಮೇಲೆ ಬರೀ ರೋಸಾ ಹೂವನ್ನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ ಇವಾಗ ಶನಿವಾರದ ಪೂಜೆ.
ಸಾಂಬಾರು ಬಿಸಿ ಮಾಡಿಬಿಟ್ಟು ರೈಸ್ ಮಾಡಿದ್ದೆ ಅಷ್ಟೇ. ಸಾಯಂಕಾಲ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತೇಳಿ ಈ ಸಾಂಬಾರನ್ನ ಬಿಸಿ ಮಾಡಿ ರೈಸ್ ಮಾಡಿಕೊಂಡು ಸೊ ಊಟ ಮಾಡ್ತಾಯಿದ್ವಿ ಎಲ್ಲರೂ. ಹಬ್ಬ ಮೂವಿ ಬಂದಿತ್ತು ವಿಷ್ಣುವರ್ಧನ್ ಅವ್ರದ್ದು. ಸೊ ಅದನ್ನ ನೋಡಿಕೊಂಡು ಊಟ ಮಾಡ್ತಾಯಿದ್ವಿ. ಸ್ವಲ್ಪ ರೈಸ್ ಚೆನ್ನಾಗಾಗಿರಲಿಲ್ಲ, ಸ್ವಲ್ಪ ನೀರು ಕಮ್ಮಿ ಇತ್ತು. ಸಾಂಬಾರು, ತರಕಾರಿ ಸಾಂಬಾರು ಅಂದರೆ ಇವರಿಗೆ ನಮ್ಮ ಯಜಮಾನ್ರು ತುಂಬ ಇಷ್ಟಪಡ್ತಾರೆ. ಸೊ ಯಾವುದೋ ಸಾಂಬಾರು ಒಂದು ಚೆನ್ನಾಗಿದ್ದರೆ ಸಾಕು, ಎಕ್ಸ್ಕ್ಯೂಸ್ ಕೊಡ್ತಾರೆ. ಸೊ ಇನ್ನು ಪಿಕ್ಚರ್ ನೋಡ್ಕೊತ ಊಟ ಮಾಡ್ತಿದ್ವಿ. ಅಜ್ಜಿ ಇದ್ದಾಗ ಯಾವಾಗಾದ್ರು ಫೋನಲ್ಲಿ ಏನು ಮಾಡ್ತಾಯಿದ್ದೀರಾ ಅಂತ ಕೇಳೋರು. ವಿಷ್ಣುವರ್ಧನ್ ಅಂತಂದರೆ ನಮ್ಮ ಅಜ್ಜಿಗೆ ತುಂಬಾ ಇಷ್ಟ. ಅವ್ರು ತೀರ್ಕೊಳಾಗಂತೂ ಅದು ಎಷ್ಟು ಅತ್ತಿದ್ರು ನಮ್ಮ ಅಜ್ಜಿ. ತುಂಬ ಫೇವ್ರೆಟ್ ಹೀರೋ ಅವರು ವಿಷ್ಣುವರ್ಧನ್ ಅವರು. ಸೊ ಈ ಥರ ವಿಷ್ಣುವರ್ಧನ್ ಪಿಕ್ಚರ್ ಬಂದಿತ್ತು ನೋಡ್ತಾ ಇದ್ದೆ ಅಂದರೆ, ಮತ್ತು ನೋಡಿ ನನಗೆ ಹೇಳೇ ಇಲ್ಲ ಅಮ್ಮಿ ನೀನು ಅಂತ ಹೇಳ್ಬಿಟ್ಟು ಹೇಳೋರು. ಒಂದು ಸಲ ಹಂಗೆ ವಿಷ್ಣುವರ್ಧನ್ ಪಿಕ್ಚರ್ ಬಂದ್ರೂ ಹೇಳಿಲ್ಲ ಅಂತ ಅಂದ್ಬಿಟ್ಟು ಅಂದಿದ್ದರು. ಅವತ್ತಿಂದ ನಾನು ಅವ್ರದ್ದು ಟಿವಿಯಲ್ಲಿ ಏನಾದರೂ ವಿಷ್ಣುವರ್ಧನ್ ಅವ್ರದ್ದು ಪಿಕ್ಚರ್ ಹಾಕಿದ್ದಾರೆ ಅಂತಂದರೆ ಅದಕ್ಕೆ ಅಂತಲೇ ಫೋನ್ ಮಾಡಿ ಹೇಳ್ತಿದ್ದೆ, ಅಜ್ಜಿ ಪಿಕ್ಚರ್ ಬಂದಿದೆ ನೋಡಿ ಅಜ್ಜಿ ಅಂತ. ಅಷ್ಟು ಇಷ್ಟಪಡ್ತಾರೆ ಅವರು ವಿಷ್ಣುವರ್ಧನ್ನ. ಸೊ ನಾವು ಸುಮ್ಮ ಸುಮ್ಮನೆ ಅವ್ರನ್ನ ಅದೇ ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡ್ತಾರಲ್ವ, ಅದಕ್ಕೆ ರೊಡ್ಡ ರೊಡ್ಡ ಅಂತೇಳ್ಬಿಟ್ಟು ರೇಗಿಸ್ತಿದ್ವಿ ನಮ್ಮ ಅಜ್ಜಿಗೆ. ಅದಕ್ಕೆ ಬೈಯೋರು ಅವರು, ಹಿಂಗೆಲ್ಲ ಅನ್ಬೇಡ ನೋಡು ನೀನು ಅಂತಂದ್ಬಿಟ್ಟು ಅನ್ನೋರು. ತುಂಬ ಮುಗ್ಧತೆಯಿಂದ ಮಾತಾಡೋರು. ಹಳ್ಳಿ ಅಂತಂದ್ರೇ ಹಾಗೆ ಅಲ್ವಾ. ಸೊ ಅವ್ರಿಗೆ ಅವ್ರ ಮಕ್ಕಳಿಗೆ ಏನೋ ಅಂದಿದ್ದಾರೆ ಅನ್ನೋ ಥರ ಫೀಲ್ ಆಗ್ತಾಯಿದ್ರು. ಅವ್ರು ತೀರ್ಕೊಂಡಾಗ ಅಷ್ಟೇ ಸಖತ್ ಅತ್ಬಿಟ್ಟಿದ್ರು ನಮ್ಮ ಅಜ್ಜಿ ವಿಷ್ಣುವರ್ಧನ್ ಅವ್ರು ತೀರ್ಕೊಂಡಾಗ. ಹಿಂಗೆ ಇಲ್ಲೇ ನಮ್ಮ ಉತ್ತರಹಳ್ಳಿಯಲ್ಲೇ ಅವ್ರದ್ದು ಸಮಾಧಿ ಆಗಿದ್ದಲ್ವ. ಸೊ ನಮ್ಮ ಮನೆ ಹತ್ರನೇ ತೊಗೊಂಡೋಗ್ತಿದ್ದಾರೆ ಅಜ್ಜಿ ವಿಷ್ಣುವರ್ಧನ್ ಅವರು ಪಾರ್ಥಿವ ಶರೀರ ಅಂತ ಹೇಳಿದೆ. ಹೌದಾ ಅಂತ ಹೇಳ್ತಿದ್ರು. ಸೊ ಪದ್ಮನಾಭನಗರದಿಂದನೇ ಹೋಗಿದ್ದು ಅವ್ರ ಪಾರ್ಥಿವ ಶರೀರ. ಮೊದಲು ಇಲ್ಲಿ ಕೆಂಗೇರಿಯಿಂದ ನಾವು ಊರಿಗೆ ಓಡಾಡ್ತಿದ್ವಲ್ಲ, ಆವಾಗ ಅವ್ರ ಸಮಾಧಿ ಮುಂದೆಗಡೆನೇ ಓಡಾಡ್ತಿದ್ವಿ. ಸುಮಾರು ಸಲ ಅಜ್ಜಿ ಬಂದಾಗೆಲ್ಲ ನಾವು ಕರ್ಕೊಂಡೋಗಿ ಒಂದು 2-3 ಸಲ ತೋರಿಸಿದ್ದೀವಿ ಸಹ ವಿಷ್ಣುವರ್ಧನ್ ಸಮಾಧಿನ. ಸೊ ಇವಾಗ <laughs> ಇಲ್ಲ ಅಂತ ಅಂದ್ಕೊತೀನಿ, ಇವಾಗ ಮೈಸೂರು ಶಿಫ್ಟ್ ಆಗಿರ್ಬೇಕಂತ ಅಂದ್ಕೊತೀನಿ. ನಾವು ಆ ಕಡೆ ಹೋಗ್ತಾ ಇಲ್ಲ, ಇವಾಗ ನೈಸ್ ರೋಡಲ್ಲೇ ಹೋಗ್ತಾ ಇರೋದ್ರಿಂದ ಅದು ಅಪ್ಡೇಟ್ ಗೊತ್ತಿಲ್ಲ ನನಗೆ. ನೆಕ್ಸ್ಟು ಮಧ್ಯಾಹ್ನ ಊಟ ಮುಗಿಸಿ ರೆಸ್ಟ್ ಆದಮೇಲೆ ಟೀ ಮಾಡಿಕೊಂಡು ಹಾಗೆ ನಾನು ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಮೇಲ್ಗಡೆ ಹಾಗೆ ಕೆಲಸ ಮಾಡಿಕೊಂಡು ಅಂತೇಳಿ. ಸೊ ಇದು ಮುಲ್ತಾನಿ ಮಟ್ಟಿ ತೊಗೊಂಡು ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬಂದಿದ್ದೆ. ಕುಡ್ದಾದ್ಮೇಲೆ ಬಟ್ಟೆ ಎಲ್ಲ ತೆಗ್ದಿಟ್ಟು ಅದಾದಮೇಲೆ ಇವಾಗ ಸ್ಕಿನ್ಗೆ ನಾನು ಮುಲ್ತಾನಿ ಮಟ್ಟಿ ಮತ್ತು ಅರಿಶಿನ ಮತ್ತು ನೀಮು ಸ್ಯಾಂಡಲು ಇದೆಲ್ಲ ಒಂದರಲ್ಲೇ ಇದೆ. ಸೊ ಅದನ್ನ ಮಿಕ್ಸ್ ಮಾಡಿಕೊಂಡು ಈಗ ಹಚ್ಕೊತಾ ಇದ್ದೀನಿ. ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೇಬೇಕಲ್ವಾ. ಸೊ ರಿಂಕಲ್ಸ್ ಎಲ್ಲ ಆಗ್ತಾಯಿರುತ್ತೆ, ಇಲ್ಲಾಂದರೆ ಫೇಸೆಲ್ಲ ಒಂಥರ ಡಲ್ ಇರುತ್ತೆ. ಅದಕ್ಕೋಸ್ಕರ ಮನೆಯಲ್ಲೇ ನಾವು ಸೆಲ್ಫ್ ಕೇರ್ನ ಮಾಡ್ಕೊತಾ ಇರ್ತೀನಿ ನಾನು. ಸೊ ಕೆಲವರು ನಿಮ್ಮ ಫುಡ್ ರೊಟೀನೆಲ್ಲ ತೋರಿಸಿ, ನಿಮ್ಮ ಸ್ಕಿನ್ ಕೇರ್ ರೊಟೀನೆಲ್ಲ ತೋರಿಸಿ ಅಂತೆಲ್ಲ ಕೇಳ್ತಿರ್ತೀರಲ್ವ. ಸೊ ನನಗೆ ಬೆಳಗ್ಗೆ ಹೊತ್ತು ಹಚ್ಕೊಳ್ಳೋಕ್ಕೇನೂ ಆಗಿಲ್ಲ ಅಂತಂದರೆ ಮುಸ್ಸಂಜೆ ಹಚ್ಕೊಂಡು ಫೇಸ್ ವಾಶ್ ಮಾಡ್ಕೊತೀನಿ. ಸ್ನಾನ ಮಾಡ್ತೀನಿ ಅಂತ ಅಂದರೆ ಇಡೀ ಕತ್ತಿಗೆಲ್ಲ ಹಚ್ಕೊಂಬಿಡ್ತೀನಿ. ಇನ್ನು ಮುಸ್ಸಂಜೆ ಪೂಜೆ ಮಾಡೋದು ಇತ್ತು ಅಂತಂದರೆ ಬರೀ ಫೇಸ್ಗಷ್ಟೇ ಹಚ್ಕೊತಾ ಇರ್ತೀನಿ. ಮತ್ತು ಕೈಗಳಿಗೂ ಕೂಡ ಹಚ್ಕೊತಾ ಇರ್ತೀನಿ. ಜಾಸ್ತಿ ಇತ್ತಂದರೆ ಅದು ಸ್ನಾನ ಮಾಡೋ ಟೈಮಿಗೆ ಮಾತ್ರ ಹಚ್ಕೊತೀನಿ. ಮುಸ್ಸಂಜೆ ಅದು ಪೂಜೆ ಮಾಡೋವಾಗ ಏನೋ ಕೈಗೆಲ್ಲ ಹಚ್ಚೋಕೆ ಹೋಗಲ್ಲ. ಸ್ನಾನಕ್ಕೆ ಹೋಗ್ತೀನಿ ಅಂದರೆ ಮಾತ್ರ ಆ ಕೈಗಳಿಗೆ ಉಳ್ದಿರೋದನ್ನ ಹಚ್ಕೊಂಡು ಸ್ನಾನ ಮಾಡ್ಕೊತೀನಿ. ಇವಾಗ ಫೇಸ್ಗೆ ಮುಲ್ತಾನಿ ಮಟ್ಟಿ ಅಪ್ಲೈ ಮಾಡಿದ್ನಲ್ಲ, ಸೊ ಹಾಗೆ ಬಟ್ಟೆ ಎಲ್ಲ ಮಡ್ಚಿಟ್ಕೊಂಡಿರೋಣ. ಹಚ್ಕೊಂಡು ಏನಾದರೂ ಕೆಲಸ ಮಾಡ್ತಾಯಿದ್ರೆ ಈ ಕಡೆ ನಮ್ಮ ಸ್ಕಿನ್ ಕೇರ್ ಮಾಡ್ದಂಗೂ ಆಗುತ್ತೆ, ಕೆಲಸಗಳು ಆಗುತ್ತೆ ಅಂತ ನಾನು ಹಚ್ಕೊಂಡು ಇವಾಗ ಬೆಡ್ಶೀಟೆಲ್ಲ ಮಡ್ಚಿಡ್ತಾ ಇದ್ದೀನಿ. ತೊಗೊಂಡೋಗಿ ಕೆಳಗೆ ಹಾಕಿದ್ರೆ ಇನ್ನೂ ಒಂದು 2 ಅವರ್ಸು 3 ಅವರ್ಸ್ ಆದಮೇಲೆ ನನ್ನ ಮಗಳು ಮಡ್ಚಿಡ್ತಿರ್ತಾಳೆ. ಅಷ್ಟೊತ್ತಿಗೆ ಫೋಲ್ಡಿಂಗ್ ಎಲ್ಲ ಹೋಗ್ಬಿಟ್ಟು ಈ ಮನೆ ಒಳಗಡೆ ಇನ್ನೂ ಚಳಿ ಇರುತ್ತೆ, ಅವು ಬಟ್ಟೆ ಇನ್ನೂ ತಣ್ಣಗಾಗ್ಬಿಟ್ಟು ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ ಅಂತೇಳಿ ನಾನು ತಂದಿದ ತಕ್ಷಣ ಇಲ್ಲೇ ಮಡ್ಚ್ಕೊತಾ ಇದ್ದೀನಿ. ಸೊ ಈ ಒಂದು ಅರ್ಧ ಗಂಟೆ ಅಷ್ಟೇ ಇಟ್ಕೊತೀನಿ ನಾನು, ಅದ್ರ ಮೇಲೆ ಇಟ್ಕೊಳ್ಳಲ್ಲ. ಒಂಥರ ಸ್ಕಿನ್ನೆಲ್ಲ ರೆಡ್ ಆದಂಗಾಗಿ ಇದಾಗುತ್ತಲ್ವ ಸ್ಕಿನ್ನು, ಅದಕ್ಕೆ ಜಾಸ್ತಿ ಬೇಡ ಅಂತೇಳಿ ಒಂದು 30 ಮಿನಿಟ್ಸ್ ಅಷ್ಟೇ. ಅಷ್ಟೊತ್ತಿಗೆ ನಾನು ಈ ಬೆಡ್ಶೀಟ್ ಮಡ್ಚೋದಿತ್ತು. ಹಾಗೆ ಬೆಡ್ರೂಮಲ್ಲಿ ಇಲ್ಲಿ ನಮ್ಮ ಯಜಮಾನ್ರು ಮಧ್ಯಾಹ್ನದ ಹೊತ್ತು ರೆಸ್ಟ್ ಮಾಡ್ತಿರ್ತಾರೆ ಟೆರೆಸ್ ಬೆಡ್ರೂಮಲ್ಲಿ. ಸೊ ಅದು ಬಟ್ಟೆ ಚೇಂಜ್ ಮಾಡಬೇಕಾಗಿತ್ತು ಬೆಡ್ ಸ್ಪ್ರೆಡ್ಡು. ಹಾಗಾಗಿ ಇವನ್ನೆಲ್ಲ ಮಡ್ಚಿಟ್ಟು ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡೋಣ ಅಂತೇಳಿ. ಸೊ ಇವಾಗ ಒಂದು ಹಾಫ್ ಆನ್ ಅವರ್ ಆದಮೇಲೆ ಮತ್ತೆ ನಾನು ಕೆಳಗಡೆ ಹೋಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಸೊ ಇವು ಇಲ್ಲೇ ಇಟ್ಬಿಟ್ಟು ಇವಾಗ ಇಲ್ಲಿ ಬೆಡ್ರೂಮಲ್ಲಿ ಬೆಡ್ ಸ್ಪ್ರೆಡ್ಸ್ ಚೇಂಜ್ ಮಾಡಬೇಕಾಗಿತ್ತು. ಸೊ ಈ ಬೆಡ್ ಸ್ಪ್ರೆಡ್ನ ನಮ್ಮ ಮಗಳು ಇದು ವಾಶ್ ಮಾಡಿರೋದನ್ನೇ ಮೇಲ್ಗಡೆ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಬೇಕು ಅಂತ ಕೊಟ್ಟರೆ ತಗೊಂಡೋಗಿ ವಾಶ್ಗೆ ಹಾಕ್ಬಿಟ್ಟಿದ್ಲು. ಮತ್ತೆ ವಾಶ್ಗೆ ಆದಮೇಲೆ ಮತ್ತೆ ತಂದು ಈಗ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡ್ತಾಯಿದ್ದೀನಿ ನಾನು. ಸೊ ಇದು ಮಧ್ಯಾಹ್ನದ ಹೊತ್ತು ಅದೇ ಹೇಳೋದ್ನಲ್ಲ, ಯಜಮಾನ್ರು ರೆಸ್ಟ್ ಮಾಡ್ತಾರೆ. ಹಾಗಾಗಿ ಒಂದು 15 ದಿನ ತಿಂಗ್ಳಿಗೊಂದ್ಸಲ ಮಾಡ್ತೀನಿ. ಜಾಸ್ತಿ ಏನು ರೆಸ್ಟ್ ಮಾಡಲ್ಲ, ಯಾವಾಗಾರು ಸಮ್ಟೈಮ್ಸ್ ಮಾಡ್ತಿರ್ತಾರೆ ಅಷ್ಟೇ ಮಧ್ಯಾಹ್ನದ ಹೊತ್ತು. ಸೊ ನೆಕ್ಸ್ಟ್ ಇವಾಗ ಫೇಸ್ ವಾಶ್ ಮಾಡಿಕೊಂಡು ಶನಿವಾರ ಮುಸ್ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಪ್ರತಿದಿನವೂ ತುಳಸಿ ಗಿಡದ ಮುಂದೆ ನಾನು ದೀಪ ಹಚ್ಚಿನೇ ಪೂಜೆ ಮಾಡೋದು. ಹಾಗಾಗಿ ಬರೀ ತುಳಸಿ ಕಟ್ಟೆಗೊಂದು ದೀಪ ಹಚ್ತಾ ಇದ್ದೀನಿ ನಾನಿವಾಗ.
ಒಂದೊಂದು ಸಲ ನಮ್ಮ ಯಜಮಾನ್ರು ಬೆಳಗ್ಗೆ ಮಾಡಿದ್ದಲ್ಲ ಪೂಜೆ, ಮತ್ತೆ ಇನ್ನೊಂದು ಸಲ ಯಾಕೆ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಇನ್ನೊಂದು ಸಲ ಯಾಕೆ ಇನ್ನೂ ಸಂಜೆ ದೀಪನೇ ಹಚ್ಚಿಲ್ಲ ಅಂತ ಕೇಳ್ತಿರ್ತಾರೆ. ಅವ್ರಿಗೆ ಮೂಡ್ ಹೇಗೇಗಿರುತ್ತೋ ಹಾಗೆಲ್ಲ ಅಂತಿರ್ತಾರೆ. ನೆಕ್ಸ್ಟು ನಾನು ಪೂಜೆ ಎಲ್ಲ ಮಾಡಿ ಮಹಾತ್ಮರ ದೇವಸ್ಥಾನಕ್ಕೆ ಮತ್ತು ಚೌಡೇಶ್ವರಿ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ನಮ್ಮ ಮನೆ ಹತ್ರನೇ ನಿಯರ್ ಆಗುತ್ತೆ. ಹಾಗೆ ಚೌಡೇಶ್ವರಿ ದೇವಸ್ಥಾನದ ಹತ್ರ ಚೆನ್ನಾಗಿದೆ ಕೂತ್ಕೊಳ್ಳೋಕ್ಕೆಲ್ಲ. ಅಲ್ಲಿ ಒಂಚೂರು ಹಾಗೆ ಮೆಡಿಟೇಷನ್ ಮಾಡ್ತಾಯಿದ್ರೆ ಒಂಥರ ಗುಡ್ ಎನರ್ಜಿ ಸಿಗುತ್ತೆ. ಅದನ್ನ ಮುಗಿಸ್ಕೊಂಡು ಬಂದು ಈಗ ಇದು ಚೇಪೆಕಾಯಿ ತಂದು ಒಂದು 2-3 ದಿನ ಆಗಿತ್ತು. ಕಟ್ ಮಾಡೋಣ ಕಟ್ ಮಾಡೋಣ ಅಂತ ಸುಮ್ಮನೆ ಇದ್ದೆ. ಫೈನಲಿ ಇವಾಗ ಕಟ್ ಮಾಡಿ ಉಪ್ಪು ಖಾರ ಎಲ್ಲ ಹಾಕಿ ನಾನೊಂದು 2 ಪೀಸ್ 3 ಪೀಸ್ ತಿಂದು ಮಕ್ಕಳಿಗೆ ಕೊಟ್ಟೆ. ಮತ್ತು ಇಲ್ಲಿ ಒಂದಷ್ಟು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಜ್ಯೂಸ್ ಕುಡಿಯೋದನ್ನ ಮಾಡಿರ್ತಾಯಿದ್ದೀನಿ. ಒಂದು ವಾರ ಬೂದುಗುಂಬಳಕಾಯಿ ಜ್ಯೂಸ್ ಮಾಡಿಟ್ಟಿರ್ತೀನಿ, ಹಾಗೆ ಇನ್ನೊಂದು ವಾರ ABC ಜ್ಯೂಸನ್ನ ಮಾಡಿಟ್ಟಿರ್ತೀನಿ. ಸೊ ಜ್ಯೂಸ್ ಎಲ್ಲ ಖಾಲಿಯಾಗಿತ್ತಲ್ಲ, ಅದಕ್ಕೆ ABC juice ಮಾಡ್ತಾಯಿದ್ದೀನಿ. ಇದು ಇವಾಗ ಶೋಧಿಸ್ತಾ ಇಲ್ಲ ನಮ್ಮ ಯಜಮಾನ್ರು, ಅದೆಲ್ಲ ವೇಸ್ಟ್ ಆಗುತ್ತೆ ಅಂತ ತೆಗಿಬೇಡ, ಹಾಗೆ ಶೋಧಿಸ್ದಲೇ ಸ್ಟೋರ್ ಮಾಡಿ ಇಟ್ಕೋ ಅಂತ ಹೇಳ್ತಿದ್ರು. ಅದಕ್ಕೆ ಆ ಥರನೇ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಹಾಕೊಂಡು ಕುಡಿಯೋದು ಅಷ್ಟೇ. ಸುಮ್ಮನೆ ಬೆಳಗ್ಗೆ ಎದ್ದು ಅವನ್ನೆಲ್ಲ ಕಟ್ ಮಾಡಿ ಮಾಡ್ಕೊಂಡು ಕುಡಿಯೋಕೆ ಒಂಥರ ಮೈಂಡ್ ಕೂಡ ಫ್ರೆಶ್ ಇರುತ್ತಲ್ವ ಆವಾಗಲೇ ಎದ್ದಿರೋದು. ಅದು ಸೌಂಡೆಲ್ಲ ಕೇಳೋಕೆ ಅಷ್ಟು ಇಷ್ಟ ಆಗಲ್ಲ ನನಗೆ, ಅದಕ್ಕೆ ನೈಟೇ ಮಾಡಿ ಇಟ್ಬಿಡ್ತಾಯಿದ್ದೀನಿ. ಮಧ್ಯಾಹ್ನ ಶನಿವಾರ ಮಸೊಪ್ಪು ಸಾಂಬಾರು ಮಾಡಬೇಕಾಗಿತ್ತಲ್ವ, ಮಾಡಿರಲಿಲ್ಲ. ಶುಕ್ರವಾರ ತರಕಾರಿ ಸಾಂಬಾರು ನೈಟ್ ಮಾಡಿದ್ರಿಂದ ಶನಿವಾರ ಅದೇ ಇತ್ತು, ಅದಕ್ಕೆ ಅದನ್ನ ಊಟ ಮಾಡಿ ನೈಟ್ ಊಟಕ್ಕೆ ನಾನಿವಾಗ ಪನ್ನೀರ್ ಮಸಾಲ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಬಟರ್ ಮಸಾಲ, ನಾವು ಪನ್ನೀರ್ ಬಟರ್ ಮಸಾಲ ಎಲ್ಲ ಮಾಡ್ತೀವ, ಅದಕ್ಕಿಂತನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿತ್ತು. ಸೊ ನಿಮಗೇನಾದ್ರು ಈ ರೆಸಿಪಿ ಬೇಕಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ನಾನು ಇದನ್ನು ಶೇರ್ ಮಾಡ್ಕೊತೀನಿ. ಇದಕ್ಕೆ ಇವಾಗಲೇ ಹೇಳ್ಬಿಡ್ತೀನಿ. ಇದಕ್ಕೆ ಒಂದೆರಡು ಸ್ಮಾಲ್ ಟೊಮೆಟೊ, ಹಾಗೆ ಒಂದು 10 ಗೋಡಂಬಿ, ಹಾಗೆ ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿ ನೀರು ಹಾಕಿ ಆ ನೀರಲ್ಲಿ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಂಡಿದ್ದೆ. ಆಮೇಲೆ ತಣ್ಣಗಾದ್ಮೇಲೆ ರುಬ್ಬಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಕಡಾಯಿಗೆ ಇಲ್ಲಿ ಎಣ್ಣೆ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಆಮೇಲೆ ಸ್ಪೈಸ್ ಪೌಡರ್ನ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ, ಖಾರದ ಪುಡಿ, ಹಾಗೆ ಅರಿಶಿನ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಇದಕ್ಕೆ ಜೀರಿಗೆ ಪೌಡರು ಏನು ಬೇಕಾಗಿಲ್ಲ, ಜೀರಿಗೆ ನಾವು ಆಲ್ರೆಡಿ ರುಬ್ಬಕ್ಕೆ ಹಾಕ್ಕೊಂಡಿದ್ವಲ್ಲ ಅದಕ್ಕೋಸ್ಕರ. ಸೊ ಸ್ಪೈಸಸ್ ಎಲ್ಲ ಚೆನ್ನಾಗಿ ಹಸಿ ಸ್ಮೆಲ್ ಹೋದ್ಮೇಲೆ ಇವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ, ಗೋಡಂಬಿ ಅದನ್ನ ಹುರಿದಿಟ್ಕೊಂಡಿದ್ವಲ್ಲ ಅದನ್ನ ರುಬ್ಬಿರೋಂಥದ್ದನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾನು ನೀರನ್ನ ಜಾಸ್ತಿ ಏನು ಆ್ಯಡ್ ಮಾಡ್ಕೊತಾ ಇಲ್ಲ, ಕನ್ಸಿಸ್ಟೆನ್ಸಿ ನೋಡಿಕೊಂಡು ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಲಾಸ್ಟಿಗೆ ಪನ್ನೀರ್ ಕೂಡ ಹಾಕ್ಕೊತಾ ಇದ್ದೀನಿ. ಪನ್ನೀರೆಲ್ಲ ನಾನೇನು ಫ್ರೈ ಮಾಡಲ್ಲ, ನನಗೆ ಅಷ್ಟು ಇಷ್ಟ ಆಗಲ್ಲ, ಅದು ಒಂಥರ ರಬ್ಬರ್ ರೀತಿ ಆಗುತ್ತಲ್ವ, ಹಾಗಾಗಿ ಯಾವಾಗಲೂ ಪನ್ನೀರ್ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು ಫ್ರೈ ಮಾಡ್ಕೊಳಕ್ಕೆ ಹೋಗಲ್ಲ. ಸರಿ, ಇನ್ನು ಕ್ಯಾಪ್ಸಿಕಮ್ ಕೂಡ ಹಾಕ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಮತ್ತು ಪನ್ನೀರನ್ನ ಹಾಕ್ಬಿಟ್ಟು ಸೊ ಇನ್ನೊಂದು 5 ನಿಮಿಷ ಸಿಮ್ಮಲ್ಲಿ ಕುದಿಸ್ಕೊಂಡ್ರೆ ಉಪ್ಪು ಹಾಕ್ಬಿಟ್ಟು ರೆಡಿ ಆಗುತ್ತೆ. ಯಾಕೆಂದರೆ ಮಸಾಲೆ ಎಲ್ಲ ಆಲ್ರೆಡಿ ಎಲ್ಲನೂ ಕುಕ್ ಆಗಿರೋದ್ರಿಂದ ಜಾಸ್ತಿ ಬೇಯಿಸೋ ನೆಸೆಸಿಟಿ ಇಲ್ಲ. ಸೊ ಹಾಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕಿ ಒಂದು 5ರಿಂದ 6 ನಿಮಿಷ ನಾನು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಗ್ರೇವಿ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ.
ನೆಕ್ಸ್ಟು ಇದು ಗ್ರೇವಿ ಎಲ್ಲ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದ್ದಂಗೆ ನಾನು ಇಲ್ಲಿ ಕಸ್ತೂರಿ ಮೇಥಿ ಪೌಡರ್ ಮಾಡಿ ಹಾಕಿದ್ದೆ. ಅದು ವಿಡಿಯೋ ಕ್ಲಿಪ್ಪಿಂಗ್ ಆಗ್ತಾ ಇರಲಿಲ್ಲ, ಮತ್ತು ಲಾಸ್ಟಿಗೆ ಇನ್ನೊಂದು ಚೂರಿತ್ತು, ಆವಾಗ ಕ್ಲಿಪ್ಪಿಂಗ್ ಮಾಡಿಕೊಂಡೆ. ಸೊ ಪನ್ನೀರ್ ಮಸಾಲ ಗ್ರೇವಿ ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ಲೇಯರ್ ಲೇಯರ್ ಚಪಾತಿನ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಪನ್ನೀರ್ ಐಟಮ್ ಏನಾದರೂ ಮಾಡಿದಾಗ, ಗ್ರೇವೀಸ್ ಏನಾದ್ರು ಮಾಡಿದಾಗ ಈ ಥರ ಚಪಾತಿ ಮಾಡ್ತಿರ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಾರ್ತ್ ಇಂಡಿಯನ್ ಗ್ರೇವೀಸ್ ಏನಾದ್ರು ಮಾಡಿದಾಗ ಈ ಥರ ಚಪಾತಿನ ಲೇಯರಾಗಿ ಮಾಡ್ತಿರ್ತೀನಿ, ಅದು ಚೆನ್ನಾಗಿರುತ್ತೆ. ಸ್ವಲ್ಪ ಅಡುಗೆ ಲೇಟ್ ಆಯಿತು, ನೈಟ್ ಊಟ ಲೇಟ್ ಆಗ್ತಾಯಿದೆ ಅಂತಂದರೆ, ಸೊ ನಾನೇನಾದ್ರು ಮಾಡಿಕೊಂಡ್ರೆ ಲೇಯರ್ ಚಪಾತಿ ಮಾಡ್ಕೊಳಕ್ಕೆ ಹೋಗಲ್ಲ, ನಾರ್ಮಲ್ ಚಪಾತಿನ ಮಾಡ್ಕೊಂಬಿಡ್ತೀನಿ. ಸೊ ಇವಾಗ ಲಾಸ್ಟಿಗೆ ನಾನು ಬಡಿಸ್ಕೊತಾ ಇದ್ದೀನಿ. ಪನ್ನೀರಲ್ಲಿ ನಾನು ನಮ್ಮ ಯಜಮಾನ್ರನ್ನ ಕೇಳಿದೆ, ಪನ್ನೀರಲ್ಲಿ ಯಾವುದು ಬೆಸ್ಟ್ ಬ್ರ್ಯಾಂಡು ಅಂತೇಳಿ ಕೇಳಿದೆ. ಅವ್ರು ಏನು ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಸೊ ಮಕ್ಳಿಗೂ ಕೂಡ ಬಡಿಸ್ಕೊಟ್ಟಿದ್ದೀನಿ, ಇವಾಗ ಲಾಸ್ಟಿಗೆ ನಂದೇನೆ. ಪನ್ನೀರಲ್ಲಿ ಬೆಸ್ಟು ಬ್ರ್ಯಾಂಡು?
ಬೆಸ್ಟು ಬ್ರ್ಯಾಂಡ್ ಅಂತಂದರೆ ನಂಬರ್ 1 ಅಮೂಲು, ಎರಡನೇದು ಮದರ್ ಡೈರಿ, ಆಮೇಲೆ ನಂದಿನಿ.
ಹ್ಞೂ
ಸಿ, ಇವೆಲ್ಲರಿಗೂ ತಂದೆ ಒಬ್ಬನೇ, NDDB, National Dairy Development Board ಕೆಳಗಡೆ ಇವೆಲ್ಲ ಕೆಲಸ ಮಾಡೋದು.
ಹ್ಞೂ ಹ್ಞೂ
ಸೇಲ್ಸ್ ಮೇಲೆ ಗೂಗಲಲ್ಲಿ ರಿವ್ಯೂ ಬರೀತಾ ಹೋಗ್ತಾರೆ. ಸೇಲ್ಸ್ ಯಾವುದು ಜಾಸ್ತಿ ಆಗುತ್ತೆ, ನೆಟ್ವರ್ಕ್ ಯಾವ್ದು ಜಾಸ್ತಿ ಇದೆ, ಮಾರ್ಕೆಟಿಂಗ್ ನೆಟ್ವರ್ಕು ಅಮೂಲ್ದಿದೆ, ಎರಡನೇದು ಮದರ್ ಡೈರಿ ಇದೆ, ಆಮೇಲೆ ನಂದಿನಿದಿದೆ. Nandini works only for Karnataka. Mother Dairy ಮತ್ತು ಅಮೂಲು ಪ್ಯಾನ್ ಇಂಡಿಯಾದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಆಟೋಮೆಟಿಕ್ಕಾಗಿ ಅವ್ರ ಸೇಲ್ಸ್ ಜಾಸ್ತಿ ಇರುತ್ತೆ, ಅವ್ರ ಪ್ರೊಡಕ್ಷನ್ ಯೂನಿಟ್ಸ್ ಜಾಸ್ತಿ ಇರ್ತವೆ, ಅವ್ರ ಸಪ್ಲೈಸ್ ಜಾಸ್ತಿ ಇರುತ್ತೆ, ಅವ್ರ ಮಾರ್ಕೆಟಿಂಗ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಅದು ನಂಬರ್ 1 ನಂಬರ್ 2 ಪ್ಲೇಸಲ್ಲಿ ಬರ್ತವೆ. But quality will remain same for all the paneers, except ಏನು ನಾವು ಇನ್ಸ್ಟಿಟ್ಯೂಷನಲ್ ಪನ್ನೀರ್ ಅಂತ ಮಾಡ್ತೀವಲ್ಲ, ಅದು ಕ್ವಾಲಿಟಿ ಕಡಿಮೆ ಇರುತ್ತೆ. ರಿಟೇಲ್ ಪನ್ನೀರಲ್ಲಿ ಕ್ವಾಲಿಟಿ ಕಡಿಮೆ ಇರೋದೇ ಇಲ್ಲ. ಸೊ ಬೀಯಿಂಗ್ ಎ ನಾವು ಕರ್ನಾಟಕದವರು, ನಂದಿನಿ ಕ್ವಾಲಿಟಿ ಸೂಪರ್ಬು, ಅದನ್ನೇ ಪ್ರಮೋಟ್ ಮಾಡಬೇಕು. That's it.
ಇದು Milky Mist?
Milky Mist is basically from Tamil Nadu.
ಹ್ಞೂ
ಅದು ಕ್ವಾಲಿಟಿ ಇರುತ್ತೆ, ಕಾಸ್ಟ್ ಜಾಸ್ತಿ, which is not affordable to household people.
ಹ್ಞೂ.
Cost ಜಾಸ್ತಿ ಇರುತ್ತೆ, ಕ್ವಾಲಿಟಿ ಇದೆ, ಇಲ್ಲ ಅಂತಲ್ಲ. It's a soft paneer. Mother ಡೈರಿದು soft paneer. Mother ಡೈರಿಗೂ ಇದಕ್ಕೂ ಮಿಲ್ಕಿ ಮಿಸ್ಟ್ಗೂ ಕಂಪೇರ್ ಮಾಡಿದರೆ ಪ್ರೈಸ್ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ. Mother Dairy which is working under purely NDDB, National Dairy Development ಬೋರ್ಡಲ್ಲಿ ಕೆಲಸ ಮಾಡ್ತಾಯಿದೆ ಅದು. ಸೊ ಹಂಗಾಗಿ NDDB, Mother Dairy, no profit no loss companies. So ಹಂಗಾಗಿ ಅವ್ರು ಲಾಭ ಮಾಡೋಂಗಿಲ್ಲ, ಲಾಸ್ ಮಾಡೋಂಗಿಲ್ಲ. ಇವರೆಲ್ಲ ಪ್ರೈವೇಟ್ ಆರ್ಗನೈಸೇಷನ್ಸ್ ಆಗ್ತಾರೆ, ಇವರೆಲ್ಲ ಇವ್ರಿಗೆ ಲಾಭ ಜಾಸ್ತಿ ಬೇಕು, ಹಂಗಾಗಿ ಇವ್ರದ್ದು ಕಾಸ್ಟ್ ಜಾಸ್ತಿ.